ಇವತ್ತಿನ nasta recipe special ಮಾಡೀವ್ರಿ. ಇವು ಏನಂದ್ರೆ ತಿಪ್ರಿಕಾಯಿ ಪರೋಟ ಮಾಡೀವ್ರಿ ನಾವು. ತಿಪ್ರಿಕಾಯಿ ಬಜ್ಜಿ ಅಂತರೂ ಮಾಡೇ ಮಾಡ್ತಿರ್ತಾರ್ರಿ. ನಾವು ಏನತ್ತಿ ಪರೋಟ ಮಾಡ್ಕೊಂಡಿವ್ರಿ ಇವತ್ತ. ಪರೋಟ ಆದ್ರೂ ಅನ್ಬೋದು, ತಾಲಿಪಟ್ಟಿ ಆದ್ರೂ ಅನ್ಬೋದ್ರಿ. ಇಲ್ಲಿ ನೋಡ್ರಿ ತಿಪ್ರಿಕಾಯಿ ಅದಾವು. ಈ ರೀತಿ ಎರಡು ಕಡೆ ಕಟ್ ಮಾಡಿ ತಕ್ಕೊಂಡ್ ಕಿಶಿಂದ ಹಿಂಗ ಮ್ಯಾಗಿಂದ ಎಲ್ಲ ತಕ್ಕೋಬೇಕ್ರಿ. ಅದನ್ನ ಪೂರ್ತಿ ಬರ್ತೈತ್ರಿ. ಇಲ್ಲೇ ತೋರಿಸ್ತೀವಿ ನಾವು ತೆಗದಿಂದ. ಈ ರೀತಿ ಅಷ್ಟು ಕ್ಲೀನ್ ಮಾಡ್ಕೋಬೇಕ್ರಿ. ನೋಡ್ರಿ ಇಲ್ಲೇ ಇಷ್ಟ ಮಾಡ್ಕೊಂಡಿವಿ ಅಂದ್ರೆ ನೋಡ್ರಿ ಇಲ್ಲೇ ಅಷ್ಟು ಕೊಂಡ ಬಂದೈತಿ ಅದು. ಈಗ ಏನೈತಿ ಇವನ್ನ ಚಾಕುದ್ಲೆ ದಪ್ಪ ದಪ್ಪ ಹಂಗೆ ಕಟ್ ಮಾಡೀವ್ರಿ, ಯಾಕಂದ್ರೆ ಮಿಕ್ಸಿಗೆ ಹಾಕೋದೈತಿ. ನೋಡ್ರಿ ಈಗ ಇಷ್ಟ ಈ ರೀತಿ ಕಟ್ ಮಾಡ್ಕೊಂಡ ಪರೋಟ ಮಾಡ್ಕೊಂಡಿವ್ರಿ. ಭಾರಿ ಬೆಸ್ಟ್ ಆಗ್ಯಾವ್ರಿ ಪರೋಟ ಅಂತರು. ಮೊಸರು ಹಚ್ಕೊಂಡ್ ತಿಂದ್ರ ಮಸ್ತ್ ಹತ್ತಾವ್ರಿ. ಈಗ ನೋಡ್ರಿ ಇಲ್ಲೇ ಕಟ್ ಮಾಡಿ ಇಟ್ಟಂತ ಹೋಳ್ ತಂದ ಸೇರ್ಸಿದೀವಿ ಮಿಕ್ಸಿ ಜಾರಿಗೆ. ಮೆಣಸಿನ್ಕಾಯಿ ಹಾಕಿದೀವ್ರಿ, ಒಂದ್ ಸ್ವಲ್ಪ ಜೀರಿಗೆ ಹಾಕಿದೀವ್ರಿ. ಅದನ್ನ ಮಿಕ್ಸರ್ಗೆ ಹಾಕೊಂಡ್ ಬಂದೀವಿ ನೋಡ್ರಿ. ಈಗ ಇಲ್ಲೇ ನೋಡ್ರಿ ಇಷ್ಟು ಕೊಂಡ ಆಗೈತ್ರಿ. ಅಲ್ಲೇ ಎರಡು ಕಾಯಿ ತೋರ್ಸಿದೀವಿ ಕರೆ, ಒಂದ ಕಾಯಿದ ಮಾಡೀವ್ರಿ ನಾವು, ಎರಡು ಕಾಯ್ದು ಮಾಡಿಲ್ಲ. ಇದೇನೈತಿ ಅಕ್ಕಿ ಹಿಟ್ಟೈತ್ರಿ. ಎಷ್ಟ್ರಿ ಅರ್ಧ ಕಪ್ ಐತ್ರಿ ಅದು ಅಕ್ಕಿ ಹಿಟ್ಟ. ಇದು ಕಡ್ಲಿ ಹಿಟ್ಟ ಅರ್ಧ ಕಪ್ ಐತ್ರಿ. ನೋಡ್ರಿ ಈಗ ಇದೇನೈತಿ ಗೋಧಿ ಹಿಟ್ಟೈತ್ರಿ ಅರ್ಧ ಕಪ್ಪ. ಈ ಮೂರು ಥರ ಹಿಟ್ಟು ಕೂಡಿಸಿ ಪರೋಟ ಮಾಡೀವ್ರಿ ಇವತ್ತ. ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಇವು ಒಂದು ಸ್ವಲ್ಪ ಅಜ್ವಾನ್ ಅದಾವ್ರಿ. ಅಜ್ವಾನ್ ಆದ ನಂತರ ಇವು ಎಳ್ಳ ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕಿವ್ರಿ, ಭಾಳ ಹಾಕಿಲ್ಲ. ಈಗ ನೋಡ್ರಿ ಒಂದು ಈಟ ಅರ್ಶಿನ ಪುಡಿ ಹಾಕಿದೀವ್ರಿ ಕಲರ್ ದಶಿಂದ. ಈಗ ಕಟ್ ಮಾಡಿ ಇಟ್ಟಂತ ಉಳ್ಳಾಗಡ್ಡಿ ಸೇರ್ಸಿದೀವಿ ನೋಡ್ರಿ. ಅಗ್ದಿ ಸಣ್ಣ ಕಟ್ ಮಾಡೀವ್ರಿ ನೋಡ್ರಿ. ಈಗ ಇದೇನೈತಿ ಕಟ್ ಮಾಡಿ ಇಟ್ಟಂತ ಕೊತ್ತಂಬರಿ ಸೇರ್ಸಿದೀವ್ರಿ. ಅಷ್ಟು ಸೇರಿ ಚಲೋ ತಂಗೆ ಫಸ್ಟ್ ಅದು ತಿಪ್ರಿಕಾಯಿ ಮಿಕ್ಸರ್ಗೆ ಹಾಕೊಂಡ್ ಬಂದಿರ್ತೀವ್ರಲ್ಲೇ, ಅಷ್ಟ್ರಾಗ ಕರೆಕ್ಟ್ ಆತಂದ್ರ ಅಷ್ಟ್ರಾಗ ನಾದ್ಕೋದ್ರಿ. ಇಲ್ಲ ಒಂದ್ ಸ್ವಲ್ಪ ಬೇಕಪ್ಪ ನೀರ್ ಅಂದ್ರ ಒಂದ್ ಈಟ್ ಹಿಂದಾಗಡ್ಸಿ ಎಲ್ಲ ಮಿಕ್ಸ್ ಆದಿಂದ ಹಾಕೋಬೇಕ್ರಿ. ಸಡನ್ ಆಗಿ ಫಸ್ಟಿಗೆ ಹಾಕೋಬಾರ್ದ್ರಿ. ನೋಡ್ರಿ ಈಗ ಈ ರೀತಿ ಚಲೋ ತಂಗೆ ಎಲ್ಲ ಕಡೆ ಕೂಡಿದ್ದಿಂದ ಒಂದ್ ಸ್ವಲ್ಪ ಅಂದ್ರೆ ನಾವು ಸ್ವಲ್ಪ ಹಾಕೊಂಡಿವ್ರಿ, ಭಾಳ ಹಾಕೊಂಡಿಲ್ಲ. ನೋಡ್ರಿ ಈಗ ಇಷ್ಟೇನು ತಗೊಂಡಿವ್ರಲೆ ಇಷ್ಟ ಹಾಕೊಂಡಿವ್ರಿ. ಇಷ್ಟ ಆತಂದ್ರೆ ಮುಗೀತ್ರಿ. ಅಂದ್ರೆ ತಟ್ಟಕ ಚಲೋ ಆಕಾವ್ರಿ ಇವು. ನೋಡ್ರಿ ಈ ಥರ ಒಂದ್ಸಲ ತಿಪ್ರಿಕಾಯಿ ಪರೋಟ ಮಾಡ್ಕೊಂಡ್ ತಿಂದು ಹೆಂಗಾಗ್ಯಾವ ಅನ್ನೋದು ನಮಗೂ ತಿಳಿಸ್ರಿ. ನಾವು ಇವತ್ತು ಮಾಡ್ಕೊಂಡಾಗ ಗೊತ್ತಾಗ್ಯಾವ್ರಿ, ಭಾರಿ ಬೆಸ್ಟ್ ಆಗ್ಯಾವು. ನೋಡ್ರಿ ಇಲ್ಲಿ ಇಷ್ಟ ಒಂದು ಸ್ವಲ್ಪ ನಾದ್ಕೊಂಡು ಇವತ್ತು ತಿಳ್ಕೊರಿ.
ಚಲೋ ಅನ್ನಿಸ್ತೈತ್ರಿ. ನಾವು ಎಲ್ಲ ಕಡೆ ಮಿಕ್ಸ್ ಆಗುವರ್ಗಿ ಕೂಡ್ಸಿದೀವಿ ಅಂದ್ರೆ ನೋಡ್ರಿ ಈಗ ರೆಡಿ ಆಗೈತಿ. ಇಲ್ಲಿ ಅಂತರೂ ಇಟ್ಟದೀವಿ ನೋಡ್ರಿ ಗಾಳಿ ಮಾಡಿ ಇಷ್ಟ ಆಗೈತ್ರಿ ಇದು. ಈಗ ಏನೈತಿ ಇಲ್ಲಿ ನೋಡ್ರಿ, ಒಂದೊಂದಾಗೆ ಉಳ್ಳಿ ತಗೊಳಕತ್ತೀವಿ ನೋಡ್ರಿ. ಇಷ್ಟಿಷ್ಟು ಕೊಂಡ ತಗೊಂಡನ ಮಾಡೀವ್ರಿ ನಾವು. ಇದೇನತ್ರಿ ಒಂದು ಕಾಟನ್ ಅರಿವಿ ಐತ್ರಿ. ಕಾಟನ್ ಅರ್ಬಿ ನೀರಾಗ ಎದ್ದೆ ಈ ರೀತಿ ಇದು ಹಿಟ್ಟ ಉಂಡಾಳಿ ಮಾಡ್ಕೊಂಡ ತಟ್ಕೋತ ಹೋಗುದ್ರಿ. ಒಬ್ಬೊಬ್ರು ಏನೈತಿ ಇವು ಆನ್ಲೈನ್ದಾಗ ಅವು ಸೀಟ್ ಸಿಗ್ತಾವಲ್ರಿ, ಅವನ್ ತರಿಸಿ ಮಾಡ್ತಾರ್ರಿ. ಇಲ್ದವ್ರ ಏನೈತಿ ಈ ರೀತಿ ಕಾಟನ್ ಬಟ್ಟಿ ಮ್ಯಾಲೂ ಮಾಡ್ಕೋಬೋದ್ರಿ. ಭಾಳ ಚಂದ ಬಿಡ್ತೈತ್ರಿ ಅದು, ಎಲ್ಲಿ ಅಂಟ್ಕೊಳಂಗಿಲ್ಲ ನೋಡ್ರಿ. ಇಲ್ಲಿ ನಾವು ತಟ್ಟೋದು ತೋರ್ಸಾಕತ್ತೀವಿ ನಿಮ್ಗೆ. ಆ ನಂತರ ಅದು ಹೆಂಗ ಬಿಚ್ಚಿ ಬಂದೈತಿ ಅನ್ನೋದು ತೋರಿಸ್ತೀವ್ರಿ. ಬೇಕಾದಷ್ಟು ದೊಡ್ಡ ಮಾಡ್ರಿ, ಏನು ಪರವಾಗಿಲ್ಲ. ಕಾಟನ್ ಅರ್ಬಿ ಮಾತ್ರ ಒಂದು ಸ್ವಲ್ಪ ನೀರಾಗ ಎದ್ದೆ ತಕ್ಕೋಬೇಕ್ರಿ. ನೋಡ್ರಿ ಈಗ ಇಷ್ಟು ಚಂದ ಬಿಟ್ಟು ಬರ್ತೈತ್ರಿ. ಇಲ್ಲೇ ಗ್ಯಾಸ್ ಮ್ಯಾಲ ತವಾ ಅಂತೂ ಕಾದೈತ್ರಿ, ಹಾಕಿದೀವಿ ನೋಡ್ರಿ. ಈಗ ಮಾಡಿದಂಥ ಪರೋಟ ಹೋದ ಒಂದು ಸ್ವಲ್ಪ ಏನೈತಿ ಸುತ್ತು ಆರ್ಗಿ ಎಣ್ಣೆ ಬಿಟ್ಟು ಬಿಡೋದ್ರಿ. ಇಷ್ಟ ಬಿಟ್ಟಿವಿ ಅಂದ್ರೆ ಏನೈತಿ ಒಂದು ಸ್ವಲ್ಪ ಬಿಟ್ಟು ಕೇಸಿಂದ ತಿರುವಿ ಹಾಕಿ ಬಿಡೋದ್ರಿ. ನೋಡ್ರಿ ಈಗ ಇಲ್ಲಿ ಈಗ ಎಲ್ಲ ಕಡೆ ಬಿಡಿಸ್ಕೊಂಡಿವಿ ಅಂದ್ರೆ ಈ ರೀತಿ ಹಾಕಿ ಬಿಡೋದ್ರಿ. ಈಗ ತಿರುವಿ ಹಾಕಿದೀವ್ರಿ. ಈಗ ನೋಡ್ರಿ ಇನ್ನೊಂದ್ಸಲ ಇತ್ತಾಗ ಉಗ್ದಿವಿ ಅಂದ್ರೆ ಏನೈತಿ ತಕ್ಕೊಂಡ ಬಿಡೋದ್ರಿ. ಇನ್ನ ಮಸ್ತ್ ಆಗ್ಯಾವ್ರಿ ಇವು, ಒಂಥರ ಟೇಸ್ಟ್ ಆಗ್ಯಾವ್ರಿ. ಮತ್ತ ಬಜಿ ಅಂತೂ ಮಾಡ್ಕೊಂಡ್ ತಿಂದೇ ತಿಂತೀವಿ ಬಿಡ್ರಿ. ನಾವು Ammana aduge ಚಾನಲ್ದಾಗ ಈಗಾಗಲೇ ತಿಪ್ರಿಕಾಯಿ ಬಜಿ ಮಾಡೇದೀವ್ರಿ. ಆದ್ರ ಪರೋಟ ಮಾಡಿದ್ರೆ ಹೆಂಗ ಅನಸ್ತೈತೆ ಅಂತ ಹೇಳಿ ಮಾಡಿದೀವಿ, ಮಸ್ತ್ ಆಗ್ಯಾವ್ರಿ. ಮೊಸರು ಹಚ್ಕೊಂಡ್ ತಿನ್ನೋದಕ್ಕ ರೆಡಿ ಆತ್ ನೋಡ್ರಿ. ಈಗ ತೆಗ್ದೀವಿ ಇಲ್ಲೇ. ಈಗ ಅದೇ ರೀತಿನ ಇನ್ನೊಂದ ತಟ್ಟುದು ತೋರ್ಸಾಕತ್ತೀವಿ ನೋಡ್ರಿ. ಈಗ ಇಲ್ಲಿ ನಾವು ನೋಡ್ರಿ ಇಷ್ಟಿಷ್ಟನ ತಗೊಂಡ ಮಾಡಿದೇವ್ರಿ. ಒಂದ್ ಸ್ವಲ್ಪ ತಟ್ಟು ಮುಂದ ಕೈಗೆ ಎಣ್ಣೆ ಹಚ್ಕೋರಿ. ಅರ್ಬಿಗೆ ಏನೈತಿ ನೀರಾಗನ ಅರ್ಬಿ ಎದ್ದೋದ್ರಿ. ಒಂದ್ಸಲ ಎದ್ದಿತ್ತಂದ್ರ ಮುಗಿತ್ರಿ, ಅದೇನ್ ರಿಪೀಟ್ ರಿಪೀಟ್ ಎದ್ದಂಗಿಲ್ಲ. ಒಂದ ಸಲ ಹಸಿ ಮಾಡ್ಕೊಂಡ್ ಹಾಸ್ಕೊಂಡ್ ಕೇಸಿಂದ ಈ ರೀತಿ ತಟ್ಕೋತ ಹೋದಿವಿ ಅಂದ್ರ ಮಸ್ತ್ ಅಂದ್ರ ಮಸ್ತ್ ಆಕಾವ್ರಿ. ನೋಡ್ರಿ ಈಗ ಕೈಗಷ್ಟ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋದ್ರಿ. ನೋಡ್ರಿ ಇಷ್ಟಾತಂದ್ರ ಅಷ್ಟು ಚಂದ ಬಿಚ್ಚಿ ಬರ್ತಾವ್ರಿ. ಈಗ ಎರಡನೇದನ್ನು ಹಾಕಿದೀವಿ ನೋಡ್ರಿ ಇಲ್ಲಿ ತೆಮಿಗೆ. ನೋಡ್ರಿ ಇದು ತಿಪ್ರಿಕಾಯಿದು ಪರೋಟ ಮಾಡುವಂಥ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೆ ಇದೇ ರೀತಿ ಸಪೋರ್ಟ್ ಮಾಡಿ. ನೋಡ್ರಿ ಸೈಡ ಅದಕ್ಕೆ ಉಳ್ಳಾಗಡ್ಡಿನೂ ಇಟ್ಟದೀವಿ, ಮೊಸರ ಹಿಂಡಿನೂ ಇಟ್ಟದೀವಿ. ಮಸ್ತ್ ಅಂದ್ರೆ ಮಸ್ತ nasta recipe ಆಕತ್ರಿ ಇದು.